ವಶಿಷ್ಠ ಕುಂಭೋದ್ಭವ ಗೌತಮಾರ್ಯ ಮುನೀಂದ್ರ ದೇವಾರ್ಚಿತ ಶೇಖರಾಯ ಚಂದ್ರಾರ್ಕ ವೈಶ್ವಾನರಲೋಚನಾಯ ತಸ್ಮೈ ವಕಾರಾಯ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ಶ್ರೀಮದ್ ಶಿವಪುರಾಣ ಆಧಾರಿತವಾದಂತಹ ಕತೆಗಳು, ವಿಚಾರಗಳನ್ನು ನಾವು ಕೇಳ್ತಾ ಇದ್ದೇವೆ. ಋಷಿಗಳು ಸೂತಪುರಾಣಿಕರನ್ನು ಕುರಿತಾಗಿ, ನೀವು ನಮಗೆ ಭಸ್ಮ ಮಹಿಮೆ, ರುದ್ರಾಕ್ಷಿ ಮಹಿಮೆ ಹಾಗೂ ಶಿವನಾಮ ಮಹಿಮೆಯನ್ನು ಬೋಧಿಸಿ ನಮ್ಮ ಚಿತ್ತವನ್ನು ಆನಂದಗೊಳಿಸಬೇಕು ಎಂಬುದಾಗಿ ಕೇಳಿಕೊಳ್ಳುತ್ತಾರೆ. ಆಗ ಸೂತಪುರಾಣಿಕರು, ಋಷಿಗಳೇ, ನೀವು ಚೆನ್ನಾದ ಪ್ರಶ್ನೆಯನ್ನು ಮಾಡಿದಿರಿ. ನೀವು ಧನ್ಯರು, ಪವಿತ್ರ ಕುಲಭೂಷಣರು, ಶಿವನೇ ಪರಮದೇವತೆ ಎಂದು ಭಾವಿಸಿರುವ ನೀವು ಕೃತಾರ್ಥರು. ಶಿವೋಪಾಸನೆ ಕೈಗೊಂಡು ನೀವು ನಿಮ್ಮ ವಂಶವನ್ನು ಉದ್ಧರಿಸಿದಿರಿ. ಶಿವ ಶಿವ ಎಂದು ಉಚ್ಚರಿಸುವ ನಿಮ್ಮ ಮುಖವು ಪವಿತ್ರವಾಗಿರುವುದು. ಶಿವನಾಮ, ವಿಭೂತಿ, ರುದ್ರಾಕ್ಷ ಇವು ಮೂರು ಪುಣ್ಯರೂಪ ತ್ರಿವೇಣಿಗೆ ಸಮಾನವಾದ ಫಲದಾಯಕವಾಗಿವೆ. ಈ ಮೂರನ್ನು ನಿತ್ಯವೂ ಶರೀರದ ಮೇಲೆ ಧರಿಸತಕ್ಕದ್ದು. ಇಂಥವರ ದರ್ಶನದಿಂದ ಪಾಪಗಳು ದೂರಾಗುವವು ಹಾಗೂ ಅವರ ದರ್ಶನವು ತ್ರಿವೇಣಿಗೆ ಸರಿಯಾಗಿರುವುದು. ವಿಭೂತಿಯನ್ನು ಧರಿಸದಿದ್ದ ಹಾಗೂ ರುದ್ರಾಕ್ಷಿಯನ್ನು ಧಿಕ್ಕರಿಸಿದ ಮತ್ತು ಶಿವನಾಮೋಚ್ಚರಣೆ ಇಲ್ಲದ ಮಾನವನನ್ನು ಅಧಮನೆಂದು ತ್ಯಾಗ ಮಾಡಬೇಕು. ಶಿವನಾಮವೇ ಗಂಗೆಯು, ವಿಭೂತಿಯೇ ಯಮುನೆಯು ಹಾಗೂ ರುದ್ರಾಕ್ಷಿಯೇ ಸರಸ್ವತಿಯು. ಈ ಮೂರರ ಮಿಲನವಿರುವ ದೇಹವುಳ್ಳ ಭಕ್ತನ ದರ್ಶನದಿಂದ ತ್ರಿವೇಣಿ ಸ್ನಾನದ ಫಲವು ಲಭಿಸುವುದು. ಬ್ರಹ್ಮನು ಈ ಮೂರನ್ನು ಸರಿಹಚ್ಚಿ ನೋಡಿ ಎಲ್ಲವೂ ಸಮಾನವೆಂದು ಸಿದ್ಧ ಮಾಡಿದನು. ಆದ್ದರಿಂದ ವಿದ್ವಾಂಸರು ಸದಾ ವಿಭೂತಿಯನ್ನು ಧರಿಸಿಕೊಳ್ಳಬೇಕು. ಆ ದಿನದಿಂದ ಬ್ರಹ್ಮಾದಿ ದೇವತೆಗಳೆಲ್ಲರೂ ಈ ಮೂರನ್ನು ಧಾರಣೆ ಮಾಡಿಕೊಳ್ಳುವುದಕ್ಕೆ ಪ್ರಾರಂಭಿಸಿದರು. ಸತ್ ಹಾಗೂ ಅಸತ್ಗಳನ್ನು ಮೀರಿ ಶ್ರೀ ಮಹೇಶ್ವರನ ಹೊರತು ಈ ಬ್ರಹ್ಮಾಂಡದಲ್ಲಿ ಈ ಮೂರರ ಮಹಾತ್ಮೆಯನ್ನು ತಿಳಿಯುವವರಾರೂ ಇರುವುದಿಲ್ಲ. ಕೇವಲ ಶಿವನಾಮ ಇದೊಂದೇ ಸ್ಮರಣೆಯಿಂದ ಪರ್ವತಪ್ರಾಯ ಪಾಪಗಳು ಅನಾಯಾಸವಾಗಿ ಭಸ್ಮವಾಗುವುದು. ಅಲ್ಲಿದ್ದಂತಹ ಶೌನಕಾದ್ಯರನ್ನು ಉದ್ದೇಶಿಸಿಕೊಂಡು ಪಾಪ ಮೂಲಕ ಉಂಟಾದ ಅನೇಕ ಪ್ರಕಾರದ ದುಃಖಗಳು ಕೇವಲ ಒಂದೇ ಶಿವನಾಮದಿಂದ ನಷ್ಟವಾಗುವುದು. ಈ ಜಗತ್ತಿನ ಮೇಲೆ ಶಿವನಾಮ ಜಪದಲ್ಲಿ ಆಸಕ್ತನಾದವನೇ ವೈದಿಕನು, ಅವನೇ ಪುಣ್ಯಾತ್ಮನು, ಅವನೇ ವಿದ್ವಾಂಸನು ಹಾಗೂ ಅವನೇ ಧನ್ಯನು. ಶಿವನಾಮ ರೂಪ ನೌಕೆಯನ್ನು ಏರಿ ಮಾನವನು ಸಂಸಾರ ರೂಪ ಸಾಗರವನ್ನು ದಾಟಿ ಪಾರಾಗುವನು. ಶಿವನಾಮದಿಂದ ಬ್ರಹ್ಮಹತ್ಯಾದಿ ಮಹಾಪಾಪಗಳು ಹೇಳ ಹೆಸರಿಲ್ಲದೆ ಹಾಳಾಗುವವು. ಪಾಪರೂಪದ ಅಗ್ನಿಯಿಂದ ತಪ್ತನಾದವನು ಶಿವನಾಮಾಮೃತ ಪಾನದಿಂದ ಶಾಂತನಾಗುವನು. ಶಿವನಾಮದಲ್ಲಿ ಅಖಂಡ ಭಕ್ತಿ ಇರುವುದು. ಇದರಿಂದ ಮೋಕ್ಷವು ಸುಲಭವಾಗುವುದು ಎಂಬುದಾಗಿ ನನ್ನ ವಿಶ್ವಾಸ ಎಂದು ಸೂತರು ಹೇಳುತ್ತಾರೆ. ಆ ಬಳಿಕ ಶಿವನಾಮದ ಮಹಿಮೆಯು ಪೂರ್ಣ ಪಾಪಗಳನ್ನು ಹರಣ ಮಾಡುವುದು. ಶಿವನಾಮದ ಪ್ರಭಾವದಿಂದ ಮನುಷ್ಯನು ಸತ್ಸಂಗತಿಯನ್ನು ಹೊಂದುವನು. ಪೂರ್ವಕಾಲದಲ್ಲಿ ಇಂದ್ರದ್ಯುಮ್ನನೆಂಬ ರಾಜನು ಬಲು ಪಾಪಿಷ್ಠನಾಗಿದ್ದನು. ಅವನು ಶಿವನಾಮದ ಮಹಾತ್ಮೆಯಿಂದ ಸದ್ಗತಿಯನ್ನು ಹೊಂದಿದನು. ನಾನು ನಿಮಗೆ ಶಿವನಾಮದ ಮಹಿಮೆಯನ್ನು ಹೇಳಿದೆನು. ಇನ್ನು ಪವಿತ್ರಕ್ಕಿಂತಲೂ ಪವಿತ್ರವಾದ ಭಸ್ಮದ ಮಹಿಮೆಯನ್ನು ಹೇಳುವೆನು ಎಂಬುದಾಗಿ ಸೂತರು ಹೀಗೆ ಹೇಳುತ್ತಾರೆ. ಸಂಪೂರ್ಣ ಮಂಗಳವನ್ನು ಕೊಡುವುದು ಭಸ್ಮವು ಎರಡು ಪ್ರಕಾರದಿಂದ ಇರುವುದು. ಅವುಗಳಲ್ಲಿ ಒಂದು ಮಹಾಭಸ್ಮ, ಮತ್ತೊಂದು ಸ್ವಲ್ಪ ಭಸ್ಮ. ಮಹಾಭಸ್ಮವು ಹಲವು ಪ್ರಕಾರದಿಂದ ಇರುವವು. ಶ್ರೌತ, ಸ್ಮಾರ್ತ ಹಾಗೂ ಅಲೌಕಿಕ ಭೇದದಿಂದ ಸ್ವಲ್ಪ ಭಸ್ಮವು ಮೂರು ಪ್ರಕಾರದಿಂದ ತೋರುವುದು. ಮೊದಲಿನೆರಡು ಭಸ್ಮಗಳು ಬ್ರಾಹ್ಮಣರಿಗಾಗಿ, ಅಲೌಕಿಕ ಭಸ್ಮವು ಇತರರಿಗಾಗಿ ಇರುವುದು. ಬ್ರಾಹ್ಮಣರು ಮಂತ್ರದ್ವಾರದಿಂದ ಭಸ್ಮಧಾರಣ ಮಾಡಬೇಕು. ಇತರರಿಗೆ ಮಂತ್ರದ ಅವಶ್ಯಕತೆ ಇಲ್ಲ. ಗೋಮಯದಿಂದ ಮಾಡಿದ ಭಸ್ಮಕ್ಕೆ ಆಗ್ನೇಯ ಎಂದು ಹೆಸರು. ಇದರಿಂದಲೇ ತ್ರಿಪುಂಡ್ರ ಧಾರಣ ಮಾಡಬೇಕು. ಆದರೆ ವಿದ್ವಾಂಸರು ಅಗ್ನಿಹೋತ್ರದಿಂದ ಉತ್ಪನ್ನವಾದ ಭಸ್ಮವನ್ನು ಧಾರಣ ಮಾಡಬೇಕು. ವರ್ಣಾಶ್ರಮಿಗಳು ನೀರಾಲಸ್ಯದಿಂದ ನಿತ್ಯವೂ ಭಸ್ಮದಿಂದ ಉದ್ಯೂಲನ ಹಾಗೂ ಮೂರು ರೇಖೆಗಳುಳ್ಳ ತ್ರಿಪುಂಡ್ರವನ್ನು ರೇಖಿಸಿಕೊಳ್ಳಬೇಕು. ಬ್ರಾಹ್ಮಣಾದಿಗಳು ಶಂಕರವರ್ಣದವರು ಹಾಗೂ ಅಪಭ್ರಂಶದಿಂದ ಉತ್ಪನ್ನರಾದವರು ತ್ರಿಪುಂಡ್ರದ್ವಾರದಿಂದ ಭಸ್ಮ ಹಾಗೂ ಉದ್ದೂಲನ ಧಾರಣ ಮಾಡಿಕೊಳ್ಳಬೇಕು. ಭಸ್ಮ ಧರಿಸಿದ ವರ್ಣಾಶ್ರಮಿಗಳಿಗೆ ಶಿವಜ್ಞಾನವು ಪ್ರಾಪ್ತವಾಗುವುದಿಲ್ಲ ಹಾಗೂ ಅವರು ಪಾಪಯುಕ್ತರಾಗುವರೆಂದು ಶಾಸ್ತ್ರಗಳು ಹೇಳುವವು ಮತ್ತು ಅವರು ಮಾಡುವ ಕರ್ಮಗಳು ವಿಪರೀತವಾಗುವವು. ಆತ್ಮಜ್ಞಾನಿಯು ಶಿವಾಗ್ನಿಯಿಂದ ಸಾಯುಕ್ಷಿತಿ ಮಂತ್ರದ್ವಾರದಿಂದ ಭಸ್ಮವನ್ನು ಹಚ್ಚಿಕೊಳ್ಳುವನು ಹಾಗೂ ಆ ಭಸ್ಮದಿಂದ ಎಲ್ಲ ಪಾಪಗಳು ನಶಿಸುವವು. ಮೂರು ಸಂಧಿಕಾಲಗಳಲ್ಲಿ ಶ್ವೇತವರ್ಣದ ಭಸ್ಮದಿಂದ ತ್ರಿಪುಂಡ್ರ ಧರಿಸುವವನು ಶಿವಾನಂದಕ್ಕೊಳಗಾಗುವನು. ಭಸ್ಮದಿಂದ ಸ್ನಾನ ಮಾಡುವವನು ಷಡಕ್ಷರ ಮಂತ್ರ ಜಪಿಸಲಾರನು. ಭಸ್ಮದಿಂದ ತ್ರಿಪುಂಡ್ರ ಧಾರಣ ಮಾಡಿ ವಿಧಿಪೂರ್ವಕ ಜಪ ಮಾಡಬೇಕು. ಪತಿತಗಳಿರುವುದಿಲ್ಲ. ನಿತ್ಯ ತ್ರಿಪುಂಡ್ರ ಧರಿಸುವವನು ಭಕ್ತಿಮುಕ್ತಿಗಳನ್ನು ಹೊಂದುವನು. ಅವನು ನಿಜವಾದ ಭಕ್ತನೆನಿಸುವನು. ರುದ್ರಾಕ್ಷಿ ಹಾಗೂ ತ್ರಿಪುಂಡ್ರ ಧರಿಸಿದವನ ಜನ್ಮವು ಸಾರ್ಥಕ. ತ್ರಿಪುಂಡ್ರಗಳಲ್ಲಿ ಮೂರು ರೇಖೆಗಳಿರುವು. ಹುಬ್ಬುಗಳ ಮಧ್ಯದಿಂದ ಆರಂಭಿಸಿ ಹುಬ್ಬಿನ ಕೊನೆಯವರೆಗೂ ತ್ರಿಪುಂಡ್ರ ಧರಿಸಬೇಕು. ಮಧ್ಯಮ ಹಾಗೂ ಅದಾಮಿಕ ಬೆರಳುಗಳಿಂದ ಮಧ್ಯದಲ್ಲಿ ಪ್ರತಿಲೋಮದಿಂದ ಅಂಗುಷ್ಟದ್ವಾರದಿಂದ ಮಾಡಿದ ರೇಖೆಯೇ ತ್ರಿಪುಂಡ್ರವೆನಿಸುವುದು. ಮೂರು ಬೆರಳುಗಳ ಮಧ್ಯದಿಂದ ಯತ್ನಪೂರ್ವಕವಾಗಿ ಭಸ್ಮವನ್ನು ತೆಗೆದುಕೊಂಡು ಭಕ್ತಿಯಿಂದ ತ್ರಿಪುಂಡ್ರಧಾರಣ ಮಾಡಿಕೊಳ್ಳುವವನು ಭುಕ್ತಿಮುಕ್ತಿದಾಯಕವಾಗಿರುವುದು ಎಂದು ಸೂತರು ಮುನಿಗಳಿಗೆ ಹೇಳುತ್ತಾರೆ. ಆ ಬಳಿಕ ಶೌನಕಾದಿ ಮುನಿಗಳೇ, ರುದ್ರಾಕ್ಷವು ಶಿವನಿಗೆ ಅತ್ಯಂತ ಪ್ರಿಯವು. ಅದರ ದರ್ಶನಾದಿಗಳಿಂದ ಸರ್ವ ಪಾಪಗಳು ನಾಶವಾಗುವವು. ಋಷಿಗಳೇ, ಪೂರ್ವಕಾಲದಲ್ಲಿ ಪರಮಾತ್ಮನು ರುದ್ರಾಕ್ಷ ಮಹಿಮೆಯನ್ನು ದೇವಿಗೆ ಹೇಳಿದನು. ಲೋಕ ಕಲ್ಯಾಣಕ್ಕಾಗಿ ಅವನು ಹೇಳಿದ್ದೇನೆಂದರೆ, ದೇವಿ, ಪೂರ್ವಕಾಲದಲ್ಲಿ ನಾನು 1000 ವರ್ಷ ತಪ ಮಾಡಿದೆನು. ಆದರೂ ನನ್ನ ಮನವು ಸಂತುಷ್ಟತೆ ಹೊಂದಲಿಲ್ಲ. ಆಗ ನಾನು ನನ್ನ ಕಣ್ಣುಗಳನ್ನು ಮುಚ್ಚಿಕೊಂಡು ಕುಳಿತೆನು. ಆಗ ನನ್ನ ಕಣ್ಣುಗಳಿಂದ ನಯನ ಜಲಬಿಂದುಗಳು ಉದುರಿ ನೆಲಕ್ಕೆ ಬಿದ್ದವು. ಆ ಬಿಂದುಗಳು ಬಿದ್ದೆಡೆಯಲ್ಲೆಲ್ಲ ರುದ್ರಾಕ್ಷ ವೃಕ್ಷಗಳೇ ಉತ್ಪನ್ನವಾದವು. ನಾನು ಆ ಸ್ಥಾವರವನ್ನು ವಿಷ್ಣು ಭಕ್ತರಿಗೂ 4 ವರ್ಣದವರಿಗೂ ಮಾಡಿಕೊಟ್ಟೆನು. ನನ್ನ ಪ್ರೀತಿಯ ರುದ್ರಾಕ್ಷವು ಗೌಡ ದೇಶದ ಭೂಮಿಯಲ್ಲಿ ಮಧುರೆ, ಅಯೋಧ್ಯೆ, ಲಂಕೆ, ಮಲಯಾಚಲ, ಸಹ್ಯಾದ್ರಿ, ಕಾಶಿ ಹಾಗೂ ಅನ್ಯ ದೇಶಗಳಲ್ಲಿ ಬೆಳೆಯಿತು. ಆ ರುದ್ರಾಕ್ಷದಲ್ಲಿ ಶ್ರುತಿಗಳ ದ್ವಾರದಿಂದ ಪ್ರೇರಿತವಾದ ಪಾಪಗಳನ್ನು ನಾಶಗೊಳಿಸುವ ಶಕ್ತಿಯು ಇದ್ದಿತು. ನನ್ನಿಂದ ಅದು ಜನಿಸಿದಂತೆ ಬ್ರಾಹ್ಮಣಾದಿ ವರ್ಣದವರು ನನ್ನ ಆಜ್ಞೆಯಿಂದ ಉತ್ಪನ್ನರಾದರು. ಅದರಂತೆ ರುದ್ರಾಕ್ಷದಲ್ಲಿಯೂ ಶುಭಾಕ್ಷ ಮುಂತಾಗಿ ಅನೇಕ ಜಾತಿಭೇದಗಳು ನನ್ನ ಆಜ್ಞೆಯಿಂದ ಉತ್ಪನ್ನವಾದವು. ವಿದ್ವಾಂಸರು ಇವುಗಳ ಬಣ್ಣಗಳಿಂದ ಭೇದಗಳನ್ನು ತಿಳಿಯಬೇಕು. ಮಾನವರು ತಮ್ಮ ವರ್ಣಗಳಿಗನುಸಾರವಾಗಿ ಇವುಗಳನ್ನು ಧರಿಸತಕ್ಕದ್ದು. ಭುಕ್ತಿ ಮುಕ್ತಿ ಬಯಸುವವರು ಅವಶ್ಯಕವಾಗಿ ರುದ್ರಾಕ್ಷಿಯನ್ನು ಧರಿಸಬೇಕು. ಶಿವ ಉಮಾ ಭಕ್ತರು ಧರಿಸಬೇಕು. ರುದ್ರಾಕ್ಷವು ನೆಲ್ಲಿಕಾಯಿಯಂತೆ ಇದ್ದರೆ ಅದು ಶ್ರೇಷ್ಠವು. ಭಾರಿ ಹಣ್ಣಿನ ಗಾತ್ರದಂತೆ ಇದ್ದರೆ ಅದು ಮಧ್ಯಮ. ಕಡಲೆಕಾಳಿನೋಪಾದಿಯಲ್ಲಿ ಇದ್ದರೆ ಅದು ಅಧಮ. ದೇವಿ, ಭಾರಿ ಹಣ್ಣಿನಂತಿರುವ ರುದ್ರಾಕ್ಷಧಾರಣದಿಂದ ಸೌಭಾಗ್ಯ ಹಾಗೂ ಲೌಕಿಕ ಸುಖಗಳು ವರ್ಧಿಸುವವು. ನೆಲ್ಲಿಕಾಯಿಯಂತಿರುವ ರುದ್ರಾಕ್ಷಧಾರಣದಿಂದ ಎಲ್ಲ ಅರಿಷ್ಟಗಳು ದೂರವಾಗುವವು. ಗುಲುಗುಂಜಿಯಷ್ಟಿರುವ ರುದ್ರಾಕ್ಷಧಾರಣದಿಂದ ಸರ್ವಾರ್ಥ ಸಿದ್ಧಿಯಾಗುವುದು. ರುದ್ರಾಕ್ಷ ಧಾರಣದಿಂದ ಎಲ್ಲ ಪಾಪಗಳು ನಶಿಸುವವು. ಸ್ವಾಭಾವಿಕ ರಂಧ್ರವಿದ್ರ ರುದ್ರಾಕ್ಷವು ಶ್ರೇಷ್ಠವು. ಮನುಷ್ಯನ ಮಾತಿಗೆ ತಕ್ಕಂತೆ ಛಿದ್ರ ರಚಿಸಿ ಮಾಡಿದ ರುದ್ರಾಕ್ಷವು ಮಧ್ಯಮವು. ಅತ್ಯಂತ ದೊಡ್ಡ ಪಾಪಗಳು ರುದ್ರಾಕ್ಷ ಧಾರಣದಿಂದ ನಷ್ಟವಾಗುವವು. 11,000 ರುದ್ರಾಕ್ಷ ಧರಿಸುವುದರಿಂದ ಮಾನವನು ಶಿವರೂಪ ಹೊಂದುವನು. ಇದರ ಸಂಪೂರ್ಣ ಫಲವು 100 ವರ್ಷವಾದರೂ ಅಳಿಯುವುದಿಲ್ಲ. 500 ರುದ್ರಾಕ್ಷಗಳ ಶಿರೋಭೂಷಣದಿಂದ ಮಾನವನು ಮಹತಿಯುಳ್ಳವನಾಗುವನು. 360 ರುದ್ರಾಕ್ಷಗಳನ್ನು 3 ಮಾಲೆಯನ್ನಾಗಿ ಮಾಡಿ ಜನಿವಾರದಂತೆ ಧರಿಸಿದರೆ ಶಿವಭಕ್ತಿಯಲ್ಲಿ ತತ್ಪರತೆಯುಂಟಾಗುವುದು. ಚಂಡಿಕೆಯಲ್ಲಿ 3, ಕಿವಿಯಲ್ಲಿ 6, ಎಡಬದಿಯಲ್ಲಿ ಹಾಗೂ ಬಲಬದಿಯಲ್ಲಿ 6 ರುದ್ರಾಕ್ಷಿಗಳನ್ನು ಧರಿಸಬೇಕು. ಕಂಠದಲ್ಲಿ 108, ಭುಜದಲ್ಲಿ 11, ಕರ್ಪೂರ ಹಾಗೂ ಮಣಿಬಂಧದಲ್ಲಿ ಯಜ್ಞೋಪವೀತದಲ್ಲಿ 3, ನಡುವಿನಲ್ಲಿ 5. ಈ ಪ್ರಕಾರ ರುದ್ರಾಕ್ಷ ಧರಿಸಿದವನು ಶಿವಸದೃಶ ಪೂಜನಾಗುವನು. ಹೀಗೆ ರುದ್ರಾಕ್ಷ ಧರಿಸಿ ಆಸನಸ್ಥನಾಗಿ ಶಿವಧ್ಯಾನ ಮಾಡುವವನು ನಿಷ್ಪಾಪನಾಗುವನು. 100 ಅಥವಾ 1000 ವಿಧಿಗಳು ಈ ಕುರಿತಾಗಿ ಹೇಳಲ್ಪಟ್ಟಿವೆ. ಇಷ್ಟೊಂದು ರುದ್ರಾಕ್ಷರಿದ್ದರೆ ಇನ್ನೊಂದು ಪ್ರಕಾರ ಹೇಳುವೆನು ಕೇಳು ಎಂಬುದಾಗಿ ಶಿವನು ದೇವಿಯಲ್ಲಿ ಚಂಡಿಕೆಯಲ್ಲಿ 1, ಶಿರಸ್ಸಿನಲ್ಲಿ 30, ಕಂಠದಲ್ಲಿ 50, ಪ್ರತಿಭುಜದಲ್ಲಿ 16, ಮಣಿಬಂಧದಲ್ಲಿ 16, ಹೆಗಲ ಮೇಲೆ 500 ಧರಿಸಿ 108 ರುದ್ರಾಕ್ಷದಿಂದ ಯಜ್ಞೋಪವೀತ ಮಾಡಬೇಕು. ಈ ಪ್ರಕಾರ ದೃಢ ಮಾಡಿ 1000 ರುದ್ರಾಕ್ಷಿ ಧರಿಸಿದವನಿಗೆ ಎಲ್ಲ ದೇವತೆಗಳು ನಮಸ್ಕರಿಸುವರು. ಚಂಡಿಕೆಯಲ್ಲಿ 1, ಮಸ್ತಕದಲ್ಲಿ 40, ಕಂಠದಲ್ಲಿ 32, ಹೃದಯದ ಮೇಲೆ 108, ಒಂದೊಂದು ಕಿವಿಗೆ 6 6, ಒಂದೊಂದು ಭುಜಕ್ಕೆ 16, ಕೈಗೆ 12 ಅಥವಾ 24 ಇಷ್ಟು ರುದ್ರಾಕ್ಷ ಧರಿಸಬೇಕು. ರುದ್ರಾಕ್ಷವು ಮಂಗಳ ಚಿಹ್ನೆ ಹಾಗೂ ಸ್ವರೂಪವಾಗಿರುವುದು. ಎಲ್ಲರೂ ಇದನ್ನು ಧಾರಣೆ ಮಾಡಬೇಕು. ಧಾರಣದ ಬಗೆಗೆ ಬೇರೆ ಬೇರೆ ಮಂತ್ರ ಪಠಿಸಿ ಧರಿಸಬೇಕು. ಆಗ ಶಿವಲೋಕ ಪ್ರಾಪ್ತವಾಗುವುದು. ಎಂಥ ಪಾಪಿಷ್ಟನೂ ಕೂಡ ರುದ್ರಾಕ್ಷ, ಭಸ್ಮ, ಶಿವನಾಮ ಧರಿಸಬೇಕು. ರುದ್ರಾಕ್ಷಿ ದ್ವಾರದಿಂದ ಮಂತ್ರ ಜಪಿಸಲು ಅಧಿಕ ಪುಣ್ಯವು. ತ್ರಿಪುಂಡ್ರ ಸಹಿತ ಶರೀರದ ಮೇಲೆ ರುದ್ರಾಕ್ಷಿ ಧರಿಸಲು ಅವನು ಮೃತ್ಯುಂಜಯದ ಜ್ಞಾಪಕನಾಗುವನು. ಅವನು ದರ್ಶನದಿಂದ ಶಿವದರ್ಶನದ ಫಲ ಸಿಗುವುದು. ರುದ್ರಾಕ್ಷ ಮಾಲೆಯಿಂದ ಎಲ್ಲ ಮಂತ್ರಗಳ ಜಪ ಮಾಡಲಿಕ್ಕೆ ಬರುವುದು. ಎಲ್ಲ ದೇವತೆಗಳ ಭಕ್ತರು ಅವಶ್ಯಕವಾಗಿ ರುದ್ರಾಕ್ಷಿಯನ್ನು ಧರಿಸಬೇಕು. ರುದ್ರಾಕ್ಷದ ಇನ್ನೂ ಕೆಲವು ಭೇದಗಳಿರುವುದು. ಒಂದೇ ಮುಖದ ರುದ್ರಾಕ್ಷ ಧಾರಣದಿಂದ ಭುಕ್ತಿ ಮುಕ್ತಿ ಸಿಗುವುದು, ಶಿವಸ್ವರೂಪತೆಯಾಗುವುದು. ಎರಡು ಮುಖದ ರುದ್ರಾಕ್ಷ ಧಾರಣೆ ಮಾಡಿದರೆ ಗೋಹತ್ಯಾದಿ ಪಾಪಗಳು ದೂರವಾಗುವುದು. ಮೂರು ಮುಖದ ರುದ್ರಾಕ್ಷ ಸಾಧನಾದಾಯಕವು. ನಾಲ್ಕು ಮುಖದ ರುದ್ರಾಕ್ಷವು ಸ್ವಯಂ ಬ್ರಹ್ಮವಾಗಿರುವುದು. ಒಟ್ಟು 14 ಮುಖದವರೆಗೆ ರುದ್ರಾಕ್ಷಗಳಿರುವುದು. ಅವುಗಳ ಮಹತ್ವಗಳು ಬೇರೆ ಬೇರೆಯಾಗಿರುವುದು.
ಭಕ್ತಿಪೂರ್ವಕ ಸರ್ವ ಕಾರ್ಯಸಿದ್ಧಿಗಾಗಿ ಮಂತ್ರಗಳಿಂದ ರುದ್ರಾಕ್ಷವನ್ನು ಧರಿಸಿಕೊಳ್ಳತಕ್ಕದ್ದು, ಮಂತ್ರವಿಲ್ಲದೆ ಪಠಿಸಬಾರದು. ರುದ್ರಾಕ್ಷ ಮಾಲೆಯನ್ನು ನೋಡಿ ಬೇತಾಳ, ಭೂತ, ಪ್ರೇತ, ಪಿಶಾಚ, ಶಾಕಿನಿ, ದಾಕಿನಿಗಳು ದೂರ ಓಡಿ ಹೋಗುವವು, ಎಲ್ಲ ದೇವತೆಗಳು ಪ್ರಸನ್ನರಾಗುವರು ಎಂದು ಶಿವನು ಉಮೆಗೆ ಹೇಳಿದ ವಿಚಾರವನ್ನು ಸೂತಪುರಾಣಿಕರು ಶೌನಕಾದಿ ಮುನಿಗಳಿಗೆ ಹೇಳುತ್ತಾರೆ. ಕೊನೆಯಲ್ಲಿ ಈ ಪರಮಮಂಗಲ ಸ್ವರೂಪ ರುದ್ರಾಕ್ಷ ಹಾಗೂ ಭಸ್ಮಗಳ ಮಹಾತ್ಮೆಯನ್ನು ನಿತ್ಯ ಶ್ರವಣ ಮಾಡುವವರಿಗೆ ಅವರ ಬಯಕೆ ಪೂರ್ಣವಾಗಿ ಕಡೆಗೆ ಮೋಕ್ಷಪ್ರಾಪ್ತವಾಗುವುದು ಎಂದು ಸೂತರು ಅಲ್ಲಿ ಸೇರಿದ್ದಂತಹ ಎಲ್ಲ ಮುನಿಗಳಿಗೆ ಹೇಳುತ್ತಾರೆ. ನಮಸ್ಕಾರ. ನಾಳೆ ಇನ್ನೊಂದಷ್ಟು ವಿಚಾರದೊಂದಿಗೆ ನಾವು ಭೇಟಿಯಾಗೋಣ.